ನಾವು ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿಯವರ ಮೇಲೆ ಅವಹೇಳನಕಾರಿ ಮಾತುಗಳನ್ನು ಆಡೋದು, ಅದೇ ರೀತಿ ಯೂಟ್ಯೂಬ್ಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವಹೇಳನಕಾರಿಯಾಗಿ ಯಾವುದೋ ಒಬ್ಬ ವ್ಯಕ್ತಿ ಅವನ freedom of speech, freedom of expression ಇದೆ ಅಂತ ಹೇಳಿಬಿಟ್ಟು ಸ್ವೇಚ್ಛೆಯಿಂದ ಏನೋ ಹೇಳಿದ್ರು ಕೂಡ ನಡೆಯುತ್ತೆ ಅನ್ನೋ ವಿಚಾರಗಳನ್ನು ಇವಾಗ ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಇನ್ನೂ ಒಂದು ಹೆಚ್ಚಿನ ವಿಚಾರದಲ್ಲಿ ನಾನು ಹೇಳ ಹೇಳಬೇಕು ಅಂತ ಹೇಳಿದರೆ, ಯಾವುದೋ ಒಂದು ನ್ಯಾಯಾಲಯದಲ್ಲಿ ಒಂದು ಆದೇಶ ಆದರೆ ಆ ನ್ಯಾಯಾಲಯದ ಆದೇಶವನ್ನು ಕೂಡ ಧಿಕ್ಕರಿಸಿ ಆ ನ್ಯಾಯಾಧೀಶರಿಗೂ ಕೂಡ ಬೈಯುವಂತಹ ವಿಚಾರಗಳನ್ನು ಕೂಡ ನೋಡಿದ್ದೀವಿ ನಾವು. ಅದನ್ನು ಕೂಡ ಈ ಇದನ್ನು ನಾವು ಒತ್ತಾಯಪೂರ್ವಕವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಏನಂದರೆ, ಅಂತಹ ವ್ಯಕ್ತಿಗಳ ಮೇಲೆ ನ್ಯಾಯಾಧೀಶರು ಯಾರೋ ಒಂದು ಇಂಜೆಕ್ಷನ್ ಕೊಟ್ಟರು ಅಂತ ಹೇಳ್ಬಿಟ್ಟು ಆ ನ್ಯಾಯಾಧೀಶರನ್ನು ಬೈದರು, ಆ ನ್ಯಾಯಾಧೀಶರ ಫೋಟೋಗಳನ್ನು ಅಲ್ಲಿ ಹಚ್ಚುತ್ತೀನಿ, ಇಲ್ಲಿ ಹಚ್ಚುತ್ತೀನಿ, ಅದೇ ರೀತಿ ಅವರ ಫೋಟೋಗಳನ್ನು ಹಾಕ್ತೀನಿ, ಅವರು ಅವರ ಚೇಲ ಇವರ ಚೇಲ ಅನ್ನುವ ರೀತಿಯಲ್ಲಿ ಆ ರೀತಿ ವರ್ತನೆ ಮಾಡಿರುವಂಥದ್ದನ್ನು ಕೂಡ ನಾವು ಹಲವಾರು ಬಾರಿ ನೋಡಿದ್ದೀವಿ ಯೂಟ್ಯೂಬ್ಗಳಲ್ಲೆಲ್ಲ. ಆ ಕಾರಣಕ್ಕೋಸ್ಕರ ಅಂತಹ ವ್ಯಕ್ತಿಗಳ ಮೇಲೇನೂ ಕೂಡ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು, ರಾಜ್ಯ ಸರ್ಕಾರನೂ ಕೂಡ ತಗೊಳ್ಬೇಕು. ನಮ್ಮ ನ್ಯಾಯಾಂಗ ಅಧಿಕಾರಿಗಳು ಒಂದು ವೇಳೆ ನ್ಯಾಯ ನ್ಯಾಯಾಧೀಶರಿಗೂ ಏನಾದರೂ ಅವಹೇಳನಕಾರಿ ಮಾತುಗಳನ್ನು ಆಡಿದರೆ ಅಥವಾ ಯಾವುದೇ ಒಂದು ಆದೇಶದ ಮೇಲೆ ತದ್ವಿರುದ್ಧವಾಗಿ ಮಾತಾಡಿದ್ರು ಕೂಡ ಅವರ ಮೇಲೂ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ಈ ಮುಸುಕುದಾರಿಯ ಹಿಂದೆ ಅಥವಾ ಈ ಎಲ್ಲ ಎಲ್ಲ ಇದಕ್ಕೂ ಏನು ಯಾರ್ಯಾರು ಮುಸುಕುದಾರಿಗಳು ಅಥವಾ ಅವರ ಹಿಂದೆ ಯಾರ್ಯಾರು ಇದ್ದಾರ.
ಹೇಳಿ, ಇವತ್ತಿನ ಆ, ಇಲ್ಲಿ ಎಸ್ ಐ ಟಿ ಕಚೇರಿಯ ಉದ್ದೇಶ, ಧರ್ಮಸ್ಥಳದ ಉದ್ದೇಶ.
ಧರ್ಮಸ್ಥಳದಲ್ಲಿ ನಮ್ಮ ಪವಿತ್ರವಾದಂಥ ಒಂದು ಕ್ಷೇತ್ರ.
ಹ್ಮ್
ಈ ಪವಿತ್ರವಾದಂಥ ಕ್ಷೇತ್ರದಲ್ಲಿ ಇಡೀ ನಮ್ಮ ಭಾರತದಲ್ಲಿ ವಿಶ್ವದಾದ್ಯಂತಹ ಭಕ್ತಾದಿಗಳು ಹೊಂದಿರತಕ್ಕಂಥ ಒಂದು ಕ್ಷೇತ್ರ ಇದು.
ಎಸ್ ಸರ್.
ಈ ಕ್ಷೇತ್ರದ ಬಗ್ಗೆ ಅವಹೇಳನಕಾರಿಯಲ್ಲಿ ಅನುಚಿತವಾಗಿ ವರ್ತಿಸ್ತಕ್ಕಂತಹ ಕೆಲವೊಂದು ಯೂಟ್ಯೂಬರ್ಸ್ಗಳು ಮತ್ತು ಇಲ್ಲಿಯ ಸ್ಥಳೀಯ ನಾಯಕರುಗಳು ಏನು ಹೇಳ್ತಾ ಇದ್ದಾರೆ, ಯಾವುದೂ ಆಧಾರ ರೈ ಆಧಾರವಾದಂಥ ಅಲ್ಲ, ನಿರಾಧಾರವಾಗಿ ಸುಮ್ಮನೆ ಸುಳ್ಳು ಸುಖ ಸುಮ್ಮನೆ ಸುಳ್ಳನ್ನು ಇಲ್ಲಿ ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್
ಆದ್ದರಿಂದ ಅವ್ರ ಮೇಲೆ ಕ್ರಮ ಕೈಗೊಂಡು ಧರ್ಮಸ್ಥಳದ ಮೇಲೆ ಇರ್ತಕ್ಕಂತಹ ಕಳಂಕವನ್ನು ಕಳಂಕರಹಿತವಾಗಿ ಮಾಡಿ ಆ ದೇವರ ಸನ್ನಿಧಾನಕ್ಕೆ ಬರುವ ಭಕ್ತಾದಿಗಳಿಗೆ ಯಾವುದೇ ಭಯ ಆತಂಕಗಳಿಲ್ಲದಂತೆ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ಪಡಿಬೇಕಾಗಿ ನಾನು ಕೇಳ್ಕೊತೀನಿ.
ಹ್ಮ್ ಅಂದ್ರೆ ಹ್ಮ್
ಮತ್ತೆ ಹಾಂ ಮತ್ತೆ ಕೇಳಿ.
ಇವತ್ತೊಂದಷ್ಟು ಡೆವಲಪ್ಮೆಂಟ್ ಆಯ್ತು, ಆತ ನಿನ್ನೆ ಅರೆಸ್ಟ್ ಮಾಡಿದ್ರು.
ಹಾಂ ಹಾಂ ಹಾಂ
ಹಂಗಾಗಿ ನೀವೇನು ಅನ್ಕೊಂಡಿದ್ರಿ, ಒಂದಷ್ಟು ಜನ ಎಲ್ಲ ಏನು ಅನ್ಕೊಂಡಿದ್ರು, ಎಸ್ ಸತ್ಯ ಬ ಹೊರಗಡೆ ಬರುತ್ತೆ ಅಂತ ಬಂದಿದೆ ಅಂತ ಅನ್ಸುತ್ತಾ?
ಹಾಂ ಈ ಎಸ್ ಐ ಟಿ ಅವರು ಮಾಡಿದ ತಪ್ಪು ಅಲ್ಲೇನೆ. ಅವನು ಪ್ರಥಮ ವ್ಯಕ್ತಿಗೆ ಆ ಸೆಲ್ಟನ್ ಏನು ತಾಬನ್ ಕೊಟ್ಟ ಮೂಳೆಗಳನ್ನ, ಆ ಮೂಳೆಗಳನ್ನ ಎಲ್ಲಿಂದ ತಂದಿದೀಯಾ, ಫಾರೆಸ್ಟಲ್ಲಿ ಅಂತ ಹೇಳ್ತಾನೆ.
ಹ್ಮ್
ಫಾರೆಸ್ಟ್ ಪರ್ಮಿಷನ್ ತಗೊಂಡಿದ್ಯಾ ಅಂತ ಅವನ ಮೇಲೆ ಎಫ್ ಐ ಆರ್ ಹಾಕೊಂಡು ವಿಚಾರಣೆ ಮಾಡಿದರೆ ಇಷ್ಟೆಲ್ಲ ನಮ್ಮ ರಾಜ್ಯದಲ್ಲಿ ಆಗ್ತಕ್ಕಂಥ ನಷ್ಟ ಸ್ವಲ್ಪ ಕಮ್ಮಿ ಆಗ್ತಿತ್ತು. ಅದಲ್ಲದೆ ಇಪ್ಪತ್ತಡಿ ಗುಂಡಿ ತೆಗೆದ್ರೂ ಸಹ ಯಾವುದೇ ಒಂದು ಅಸ್ಥಿಪಂಜರಗಳು ಸಿಗ್ತಾ ಇಲ್ಲ. ಅಂದಮೇಲೆ ಇಲ್ಲಿ ನಡೆದಿರತಕ್ಕಂತಹ ಇವು ಆಧಾರ ಇಲ್ಲ ಅಂತಲೇ ಅರ್ಥ ತಿಳ್ಕೋಬೇಕು. ಈಗ ಏನು ಹೇಳ್ತಾರೆ, ಇಲ್ಲಿ ಅಷ್ಟೊಂದು ಹೆಣಗಳು ನೋಡಿದ್ದೀನಿ, ಇಷ್ಟೊಂದು ಹೆಣಗಳು, ಆದರೆ ಒಂದಾರು ಸಿಗಬೇಕಾಗಿತ್ತಲ್ವಾ? ಯಾವುದೋ ಒಂದು ಆರನೇ ನಂಬರ್ ಒಂದು ಯಾವುದೋ ಒಂದು ಸಿಕ್ಕಿದೆ ಅಂದ ತಕ್ಷಣನೇ ಆರೋಪ ಸಾಬೀತಾಗಲ್ಲ. ನೂರ ನೂರು ನೂರು ಚಿಲ್ಲರೆ ಅಂತ ಹೇಳ್ತಾ ಇದ್ದನು, ಈಗ ಒಂದು ಎರಡು ಅಂತ ಹೇಳಿದ್ರೆ ಯಾವ ಲೆಕ್ಕಾಚಾರಕ್ಕೆ ಬರುತ್ತೆ ಅಲ್ವಾ? ಆದ್ದರಿಂದ ಮತ್ತು ಈ ಗಿಟ್ಟ ಗಿರೀಶ್ ಮಟ್ಟಣ್ಣನವರು, ಈ ತಿಮರೋಡಿ ಇವರೆಲ್ಲ ಫಸ್ಟು ಇದನ್ನ ಬಗ್ಗೆ ಅವ್ನು ತರಬೇಕಾದ್ರೆ ಇಲ್ಲ ಅವರೇ ಕುತಂತ್ರದಿಂದ ತಂದಿದ್ದಾರೋ ಅನ್ನೋ ಸುಜಾತ ಭಟ್ ಇವರೆಲ್ಲರೂ ಅದನ್ನೆಲ್ಲ ಫಸ್ಟು ಪ ಪರಿಯಾಗಿ ಯೋಚನೆ ಮಾಡಿ ಒಂದು ಕ್ಷೇತ್ರದ ಮೇಲೆ ನಾವು ಅಪಪ್ರಚಾರ ಮಾಡ್ತಾ ಇದೀವಿ ಅಂದಾಗ ಸಮಾಜದಲ್ಲಿ ನಮ್ಮ ಅಸ್ತಿತ್ವ ಏನು, ನಾವು ಸಮಾಜದಲ್ಲಿ ಯಾವ ರೀತಿ ತಲೆ ಎತ್ತೋದು, ನಾಳೆ ಸಮಾಜಕ್ಕೆ ಎಷ್ಟು ಕಳಂಕ ತರ್ತಾ ಇದೀವಿ ಅನ್ನೋದೆಲ್ಲ ಯೋಚನೆ ಮಾಡಬೇಕಾಯ್ತು. ಅವ್ರು ಯಾರು ಅದನ್ನು ಯೋಚನೆ ಮಾಡೋದಿಲ್ಲ, ಸುಮ್ಮನೆ ಕ್ಷೇತ್ರದ ಮೇಲೆ ಅಪಪ್ರಚಾರ ಮಾಡಲಿಕ್ಕೋಸ್ಕರ ಈ ಕೆಲಸ ಮಾಡಿದ್ದಾರೆ. ಅದನ್ನು ಸರ್ಕಾರದವ್ರು ಎಚ್ಚೆತ್ಕೊಂಡು ಕೂಡಲೇ ಅವ್ರ ಮೇಲೆಲ್ಲ ಎಫ್ ಐ ಆರ್ ಹಾಕೊಂಡು ಜೈಲಿಗಟ್ಟದ ಮುಖಾಂತರ ಅಲ್ಲ, ನ್ಯಾಯಾಲಯದಲ್ಲೂ ಸಹ ಅವನಿಗೆ ಕೆ ಅವರಿಗೆ ಶಿಕ್ಷೆ ಸಾಬೀತಾಗಂಗೆ ಸಾಕ್ಷಿಗಳನ್ನೆಲ್ಲ ಅವರು ಮಾಡ್ಕೊಂಡು ಮಾಡಬೇಕು ಅಂತ ಹೇಳ್ತೀನಿ ನಾನು.
ನಿಮ್ಮ ಹೆಸರು ಸರ್?
ಸುದೀಪ್ ಕುಮಾರ್, ಶಾಂತಿಗ್ರಾಮ, ಹಾಸನ.
ಸರ್ ಹೇಳಿ, ಇವತ್ತು ಧರ್ಮಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದೀರಿ, ಎಸ್ ಐ ಟಿ ಕಚೇರಿ ಕೂಡ ಬಂದಿದ್ದೀರಿ. ಸೊ ಇವತ್ತಿನ ಈ ಭೇಟಿಯ ಉದ್ದೇಶವನ್ನು?
ಸರ್ ಏನಿಲ್ಲ, ಈಗ ನಾಲ್ಕು ದಿವಸದಿಂದ ಮಾಧ್ಯಮ ಮಿತ್ರರು ಒಂದು ಉನ್ನತವಾದಂತಹ ತನಿಖೆ ನೀವು ಮಾಡಿರೋದು, ಇದು ಮಾಧ್ಯಮ ಮಿತ್ರರು ತನಿಖೆ ಮಾಡಿರ್ತಕ್ಕಂಥದ್ದು, ಅದನ್ನು ನಾವು ಮೊದಲು ಅಭಿನಂದಿಸ್ತೇವೆ. ಎರಡನೇದು ಏನು, ನಾಲ್ಕು ದಿವಸದಿಂದ ಸತ್ಯಾಂಶ ಈಚೆ ಬರ್ತಾ ಇದೆ. ಇದು ಆದಷ್ಟು ಬೇಗ ಈ ಸತ್ಯಾಂಶವನ್ನು ಈಚೆ ತೆಗೆದು ಇದರ ಹಿಂದೆ ಯಾರಿದ್ದಾರೆ, ಇದರ ಹಿಂದೆ ಯಾರು ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ, ಇದರ ಹಿಂದೆ ನಿಂತಿದ್ದಂಥವ್ರು ಯಾರು? ಯಾಕೆಂದ್ರೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದು ಮಾತನ್ನ ಹೇಳಿದ್ರು, ಇದ್ರ ಹಿಂದೆ ಷಡ್ಯಂತ್ರ ಇದೆ ಅಂತ. ಆ ಷಡ್ಯಂತ್ರದ ಭಾಗ ಯಾವುದು ಅಂತಕ್ಕಂಥದ್ದು ಆದಷ್ಟು ಬೇಗ ಶೀಘ್ರದಲ್ಲಿ ಎಸ್ ಐ ಟಿ ಅವರು ಒಂದು ತನಿಖೆಯನ್ನ ನಡೆಸಿ ಸರ್ಕಾರಕ್ಕೆ ವರದಿ ಕೊಡಬೇಕು. ಮತ್ತೆ ಮ್ಯಾರಥಾನ್ ಇನ್ವೆಸ್ಟಿಗೇಷನ್ ಆಗಬಾರ್ದು. ಧರ್ಮಸ್ಥಳದ ಒಂದು ಜನರ ಭಾವನೆ ಏನು ಆ ಬ ಕ್ಷೇತ್ರದ ಬಗ್ಗೆ ಇಟ್ಕೊಂಡಿದ್ದಾರೆ, ಅದು ತತ್ಕ್ಷಣದಲ್ಲೇ ಆ ಅಪನಂಬಿಕೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಏನು ಒಂದು ಈಗಿನ ಒಂದು ಟೀಮ್ ಮಾಡ್ತಾ ಇತ್ತು. ಎಸ್ ಐ ಟಿ ಅವರು ಯಾರ್ಯಾರನ್ನೀಗ ಅರೆಸ್ಟ್ ಮಾಡಿದ್ದಾರೆ, ಅವ್ರ ಹಿಂದಿನಗಡೆ ಯಾರಿದ್ದಾರೆ, ಅದನ್ನ ಶೀಘ್ರದಲ್ಲೇ ತೆಗೆದು ಧರ್ಮಸ್ಥಳಕ್ಕೆ ಒಂದು ಅದರದೇ ಆದಂತಹ ಗಾಂಭೀ ಗಾಂಭೀರ್ಯತೆ ಇದೆ, ನಂಬಿಕೆ ಇದೆ, ಅದನ್ನ ಉಳಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.